ಅಪಘಾತಕ್ಕೆ ಗೋಚರತೆಯ ಕೊರತೆಯ ಕಾರಣ ಎಂದು ರಾಮಮೋಹನ್ ನಾಯ್ಡು ಪ್ರಾಥಮಿಕ ತನಿಖೆಯನ್ನು ಉಲ್ಲೇಖಿಸಿ ಹೇಳಿದ್ದಾರೆ. ಕೇಂದ್ರ ನಾಗರಿಕ ವಿಮಾನಯಾನ ಸಚಿವ ರಾಮಮೋಹನ್ ನಾಯ್ಡು ಅವರ ಅಪಘಾತಕ್ಕೆ ಕಡಿಮೆ ಗೋಚರತೆಯೇ ಕಾರಣ ಎಂದು ಪ್ರಾಥಮಿಕ ತನಿಖೆಯನ್ನು ಉಲ್ಲೇಖಿಸಿ ಹೇಳಿದ್ದಾರೆ. ನಾವು ಪಾರದರ್ಶಕ ಮತ್ತು ಜವಾಬ್ದಾರಿಯುತ ರೀತಿಯಲ್ಲಿ ತನಿಖೆ ನಡೆಸುತ್ತೇವೆ. ಬೆಳಗ್ಗೆ ಎಂಟು ಗಂಟೆ ನಲವತ್ತೆಂಟು ನಿಮಿಷರ ಸುಮಾರಿಗೆ ಲ್ಯಾಂಡಿಂಗ್ ಸಮಯದಲ್ಲಿ ಸ್ಥಳದಲ್ಲಿ ಗೋಚರತೆ ಕಳಪೆಯಾಗಿತ್ತು ಎಂದು ಪ್ರಾಥಮಿಕ ಮಾಹಿತಿ ಸೂಚಿಸುತ್ತದೆ. ಲ್ಯಾಂಡಿಂಗ್ಗೆ ಮೊದಲು ಎಟಿಸಿ ಪೈಲಟ್ಗೆ ರನ್ವೇ ಕಾಣುತ್ತಿದೆಯೇ ಎಂದು ಕೇಳಿದರು. ಪೈಲಟ್ ರನ್ವೇ ಕಾಣುತ್ತಿಲ್ಲ ಎಂದು ಹೇಳಿದ್ದಾರೆ. ಬಳಿಕ ಆಕಾಶದಲ್ಲಿ ವಿಮಾನ ಸುತ್ತು ಹಾಕಿದ ನಂತರ ವಿಮಾನವು ಭೂಮಿಗೆ ಮರಳಿತು ಮತ್ತು ಪೈಲಟ್ಗೆ ಲ್ಯಾಂಡಿಂಗ್ಗೆ ರನ್ವೇ ಗೋಚರಿಸುತ್ತದೆಯೇ ಎಂದು ಮತ್ತೆ ಕೇಳಲಾಯಿತು. ನಂತರ ಪೈಲಟ್ ರನ್ವೇಯು ಗೋಚರವಾಗುತ್ತಿದೆ ಎಂದು ದೃಢಪಡಿಸಿದರು. ಎಟಿಸಿ ಲ್ಯಾಂಡಿಂಗ್ಗೆ ಕ್ಲಿಯರೆನ್ಸ್ ನೀಡಿದ ಬಳಿಕ ಅಪಘಾತ ಸಂಭವಿಸಿದೆ ಎಂದು ಕಂಡುಬಂದಿದೆ ಎಂದು ಕೇಂದ್ರ ನಾಗರಿಕ ವಿಮಾನಯಾನ ಖಾತೆಯ ಸಚಿವ ರಾಮಮೋಹನ್ ನಾಯ್ಡು ಹೇಳಿದರು. ಹೀಗಾಗಿ ಅಜಿತ್ ಪವಾರ್ ಪ್ರಯಾಣಿಸುತ್ತಿದ್ದ ವಿಮಾನ ಪತನಕ್ಕೆ ಗೋಚರತೆಯ ಕುಸಿತವೇ ಕಾರಣ ಎಂಬುದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿದೆ. ಜೊತೆಗೆ ಇಂದು ಬೆಳಗ್ಗೆ ಬಾರಾಮತಿಯಲ್ಲಿ ದಟ್ಟ ಮಂಜು ಆವರಿಸಿತ್ತು. ಗೋಚರತೆಯ ಮಟ್ಟ ಕಡಿಮೆ ಇತ್ತು ಎಂದು ಅಧಿಕಾರಿಗಳು, ಸ್ಥಳೀಯರು ಹೇಳಿದ್ದಾರೆ.